Hi, ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ತುಂಬ ದಿನದ ನಂತರ ನಾನು ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಗಣಪತಿ ಹಬ್ಬ ದಿವಸದ ವ್ಲಾಗು. ಆ್ಯಕ್ಚುಲಿ ಒಂದ್ಸಲ ನಾನು ಈ ವಿಡಿಯೋವನ್ನು ಎಡಿಟ್ ಮಾಡಿದ್ದೆ, ಬಟ್ ಅದು ಯಾಕೋ ಸರಿ ಬಂದೇ ಇಲ್ಲ. ಹಾಗಾಗಿ ಮತ್ತೆ ನಾನು ಎಲ್ಲವನ್ನ ಕುತ್ಕೊಂಡು ರೀ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬಾ ಲೇಟ್ ಆಯಿತು, ಕ್ಷಮಿಸಿ. ಬಟ್ ಇನ್ಮೇಲೆ ರೆಗ್ಯುಲರ್ ಆಗಿ ಸ್ವಲ್ಪ ವ್ಲಾಗ್ಸನ್ನೆಲ್ಲ ಹಾಕೋಣ ಅಂತ ಇದ್ದೀನಿ. ನೋಡೋಣ ಹೇಗಾಗತ್ತೆ ಅಂತ ಹೇಳಿ. ಸೊ ನಾನು ಆವತ್ತಿನ ದಿನ ಒಂದು ಚಿಕ್ಕ ಮಿನಿ ವ್ಲಾಗನ್ನು ಹಾಕಿದ್ದೆ, ತುಂಬ ಜನ ನೋಡಿದ್ರಿ ಕೂಡ. ಸೊ ಈಗ ನಾನೇನು ಮಾಡ್ತಿದ್ದೀನಿ, ಬೆಳಗ್ಗೆ ನಾನು ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದಾಯಿತು. ಸಿಂಪಲ್ಲಾಗಿ ಒಂದು ಅವಲಕ್ಕಿಯನ್ನು ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ. ತಿಂಡಿ ಎಲ್ಲ ತಿಂದ್ಬಿಟ್ಟು ಎಲ್ಲರೂ ಬೇಗ ಬೇಗ ಸ್ನಾನ ಎಲ್ಲ ಮಾಡ್ಕೊಂಡು ಇದಾದ ನಂತರ ನಾನು ಅಡುಗೆ ಕೂಡ ಮುಗಿಸ್ಕೊಂಡೆ. ಅಡುಗೆ ಮುಗಿಸಿದ ನಂತರನೇ ನಾನು ಗಣಪನಿಗೆ ಒಂದಷ್ಟು ನೈವೇದ್ಯಕ್ಕೆ ಒಂದಷ್ಟು ಇಲ್ಲಿ ಐಟಮ್ಸನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ನಾನು ತುಂಬಾ ಸಿಂಪಲ್ಲಾಗಿ ಪಂಚಕಜ್ಜಾಯ, ಅಂದರೆ ಈ ಪುಟಾಣಿ ಬರುತ್ತಲ್ಲ ಅದರದ್ದು ಮಾಡಿದ್ದೆ. ಸ್ವಲ್ಪನೇ ಸ್ವಲ್ಪ ಕ್ವಾಂಟಿಟಿ ಮಾಡಿದ್ದೆ, ಯಾಕಂದರೆ ಅದು ಆಮೇಲೆ ನೈವೇದ್ಯ ಆದಮೇಲೆ ತಿನ್ನೋರಿಲ್ಲ ಯಾರೂ. ನನ್ನ ಮಗಳು ಒಂದು ಸ್ವಲ್ಪ ತಿಂತಾಳೆ ಬಿಟ್ಟರೆ ನನಗಾಗಲಿ ಹಸ್ಬೆಂಡ್ಗಾಗಲಿ ಅದು ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಮತ್ತು ನಾನು ಅದಾದಮೇಲೆ ಮೋದಕ ಕೂಡ ಮಾಡಿದ್ದೆ, ಒಂದು ನೈವೇದ್ಯದ ಮಟ್ಟಿಗೆ ಅಷ್ಟೇ. ಈ ಸಲ ನಾನು ಗಣಪತಿ ಹಬ್ಬಕ್ಕೆ ಚಕ್ಲಿ ಮಾಡಿಲ್ಲ. ಯೂಶ್ವಲಿ ನಾನು ಚಕ್ಲಿ ಮಾಡ್ತಾ ಇರ್ತೀನಿ. ಒಂದು ಮಗಳಿಗೆ ಸ್ವಲ್ಪ ಕಫ ಆಗಿ ಥಂಡಿ ಆದಾಗ ಆಗಿತ್ತು, ಮತ್ತು ಚಕ್ಲಿ ತಿಂದು ಮತ್ತು ಕಫ್ ಸ್ಟಾರ್ಟ್ ಆದರೆ ಕಷ್ಟ ಅಂತ ಹಾಗಾಗಿ ನಾನು ಸ್ಕಿಪ್ ಮಾಡಿದೆ. ಈಗ ನಾನಿಲ್ಲಿ ಮೋದಕ ಮಾಡೋದಕ್ಕೋಸ್ಕರ ಎಳ್ಳನ್ನು ಹುರ್ಕೊಂಡು ಸಪ್ರೇಟಾಗಿ ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಒಂದು ರೆಸಿಪಿ ರೀತಿಯಾಗಿ ನೋಡಬೇಡಿ, ಲೈಕ್ ನಾನು ಆ ದಿವಸ ಏನೇನು ಮಾಡಿದೆ ಅನ್ನೋದಷ್ಟೇ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಒಂದು ಪ್ರಾಪರ್ ರೆಸಿಪಿ ವಿಡಿಯೋ ಅಂತ ಅಲ್ಲ ಇದು. ಸೊ ಒಂದು ಗಣಪತಿ ಹಬ್ಬ ದಿನ ಯಾವೆಲ್ಲ ಅಡುಗೆ ಮಾಡಿದೆ ಅನ್ನೋದನ್ನು ರೆಕಾರ್ಡ್ ಮಾಡಿದ್ದೀನಿ ಅಷ್ಟೇ. ನಾನಿಲ್ಲಿ ಈಗ ಮೋದಕಕ್ಕೆ ಬೇಕಾಗಿರುವಂಥ ಕಾಯಿ, ಬೆಲ್ಲ ಮತ್ತು ಎಳ್ಳಿನ ಫಿಲ್ಲಿಂಗನ್ನು ರೆಡಿ ಮಾಡಿಕೊಂಡೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಮೋದಕ. ನನ್ನ ಹಸ್ಬೆಂಡ್ ಮತ್ತು ಮಗಳು ಇಬ್ಬರು ಖಾಲಿನೇ ಮಾಡಿಬಿಟ್ರು. ಅಂದರೆ ನನ್ನ ಮಗಳಂತೂ ಎಷ್ಟೊತ್ತಿಗೆ ನೈವೇದ್ಯ ಆಗತ್ತೆ ಅಮ್ಮ, ಮೋದಕ ಕೊಡು, ಮೋಮೋಸ್ ಕೊಡು ಅಂತ ಹೇಳ್ತಾ ಇದ್ಲು. ಮೋಮೋಸ್ ಎಲ್ಲ ಪುಟ್ಟು ಅದು ಮೋದಕ ಅಂತ ಆಮೇಲೆ ಹೇಳಿದೆ. ಸೊ ನಾನು ಹೇಗಿದ್ರು ಯಾರೂ ತಿನ್ನೋದಿಲ್ಲ ಯೂಶ್ವಲಿ. ಹಿಂದೆಲ್ಲ ಒಂದ್ಸಲ ಮಾಡಿದ್ರೆ ಎಷ್ಟೊಂದು ಇಷ್ಟಪಟ್ಟಿರಲಿಲ್ಲ, ಹಾಗಾಗಿ ನಾನು ಕಡಿಮೆ ಕ್ವಾಂಟಿಟಿ ಮಾಡಿ ನೋಡಿದೆ. ಬಟ್ ಈ ಸಲ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂದರು. ಸೊ ಮತ್ತೆ ಯಾವಾಗಾದರೂ ಮಾಡಿಕೊಡಮ್ಮ ಅಂತ ಹೇಳಿದಾಳೆ, ನೋಡಬೇಕು ಯಾವಾಗಾಗತ್ತೆ ಅಂತ ಮಾಡಿಕೊಡ್ಬೇಕು ಮಗಳಿಗೆ. ಇದಾದಮೇಲೆ ನಾನಿಲ್ಲಿ ಚೀನಿಕಾಯಿ ಅಥವಾ ಕುಂಬಳಕಾಯಿ ಅಂತ ಹೇಳ್ತಾರಲ್ವ, ಅದ್ರದ್ದು ಒಂದು ಸ್ವೀಟ್ ಮಾಡೋಣ ಅಂಥೇಳಿ ಈಗಾಗಲೇ ಅದನ್ನು ಕುಕ್ಕರ್ನಲ್ಲಿ ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದುಬಿಟ್ರೆ ಸ್ವೀಟ್ ಮಾಡಿದಾಗ ಅದು ಗಟ್ಟಿ ಗಟ್ಟಿ ಆಗಲ್ಲ. ಹಾಗಾಗಿ ಹಾಗೆ ನಾನಿಲ್ಲಿ ಏಲಕ್ಕಿಯನ್ನು ಕುಟ್ಕೊಂಡೆ. ಅದಾದಮೇಲೆ ಇಲ್ಲಿ ಮೋದಕಕ್ಕೆ ಹೊರಗಡೆಯಿಂದ ಕವರಿಂಗ್ ಮಾಡಬೇಕಲ್ಲ, ಅದಕ್ಕೆ ನಾನು ಇಲ್ಲಿ ಹಿಟ್ಟು ಕಲಸಿ ರೆಡಿ ಇಟ್ಕೊಂಡೆ. ಹಾಗೆ ಇಲ್ಲಿ ಜೊತೆ ಜೊತೆಗೆ ಸ್ವೀಟ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಏನು ಅಂತಂದರೆ ಇವತ್ತಿನ ಮೇಯ್ನ್ ಮೆನ್ಯೂ ಆದಂಥ ಹರವೆ ಸೊಪ್ಪಿನ ಸಾಂಬಾರು ಇರ್ಬೋದು ಅಥವಾ ತಂಬಳಿ ಇರ್ಬೋದು, ಇದನ್ನೆಲ್ಲ ಮುಂಚೆನೇ ಮಾಡಿಟ್ಕೊಂಡಿರೋದ್ರಿಂದ ಕೇವಲ ನನಗೆ ಇಲ್ಲಿ ಗಣಪನಿಗೆ ಮೋದಕಕ್ಕೆ ಸಾರಿ ನೈವೇದ್ಯಕ್ಕೆ ಬೇಕಾಗಿರುವ ಅಷ್ಟೇ ಐಟಮ್ಸನ್ನು ಮಾಡೋಕ್ಕೆ ತುಂಬಾ ಅನುಕೂಲ ಆಯಿತು. ಸೊ ಈ ಸಲ ತುಂಬ ವಿಭಿನ್ನವಾಗಿ <laughs> ಆಚರಣೆ ಇತ್ತು ನಮ್ಮ ಮನೆಯಲ್ಲಿ. ಸಾಮಾನ್ಯವಾಗಿ ನಾವು ಊರಿಗೆ ಹೋಗ್ತೀವಿ, ಅಂದರೆ ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತೀವಿ. ಬಟ್ ಪ್ರತಿ ಸಲನೂ ಊರಿಗೆ ಹೋಗೋದೇನಕ್ಕೆ, ಈ ಸಲ ಮತ್ತೆ ಮಗಳಿಗೆ ಇನ್ನೊಂದು ಸ್ವಲ್ಪ ದಿನದಲ್ಲೇ ಎಕ್ಸಾಮ್ಗಳು ಸ್ಟಾರ್ಟ್ ಆಗೋದಿದೆ. ಮತ್ತು ಊರಿಗೆ ಹೋಗಿ ಬರೋ ಟ್ರಾವೆಲಿಂದ ಮತ್ತು ನೀರೆಲ್ಲ ಚೇಂಜ್ ಆಗಿ ಮತ್ತು ಕೋಲ್ಡ್ ಕಫ್ ಎಲ್ಲ ಆದರೆ ಮತ್ತೆ ಅದೊಂದು ತಲೆನೋವು ಅಂತ ಹೇಳಿ ಮನೆಯಲ್ಲೇ ನಾವು ಈ ಸಲ ಹಬ್ಬ ಮಾಡ್ತಾ ಇದ್ವಿ. ಸೊ ನಾನು ಇಲ್ಲಿ ಮೋದಕ ಮಾಡ್ತಾ ಮಾಡ್ತಾ ನನಗೂ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಯಾಕಂದರೆ ಗಣಪತಿ ನನಗೆ ಚಿಕ್ಕಂದಿಂದಲೂ ತುಂಬಾ ಇಷ್ಟ ಇರುವಂಥ ದೇವರು. ಸೊ ನನಗೇನೇ ಒಂದು ಸ್ವಲ್ಪ ಒಂದು ಆಪತ್ತಿನ ಪರಿಸ್ಥಿತಿ ಬಂದಾಗಲೂ ಗಣಪ ನೋಡ್ಕೊಳಪ್ಪ ಅಂತಲೇ ಹೇಳೋದು. ಸೊ ಆ ರೀತಿ ಹಾಗಾಗಿ ತುಂಬಾ ಖುಷಿ ಇತ್ತು. ಹಾಗೆ ಮಗಳು ಕೂಡ ಒಂದು ಡ್ರಾಯಿಂಗನ್ನು ಮಾಡಿದ್ಲು ಈ ಈ ಸಲ ಕೂಡ. ಲಾಸ್ಟ್ ಟೈಮ್ ಕೂಡ ಒಂದು ಡ್ರಾಯಿಂಗನ್ನು ಮಾಡಿದ್ಲು, ಅದನ್ನು ಕೂಡ ನಂದು ಅದೇ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಸೊ ಇವಾಗ ಇಲ್ಲಿ ಮೋದಕ ಕೂಡ ರೆಡಿ ಆಯಿತು. ನಿಧಾನಕ್ಕೆ ಇದನ್ನು ಎಣ್ಣೆಯಲ್ಲಿ ಕರ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲೇ ಕರಿಬೇಕು ಆ್ಯಕ್ಚುಲಿ, ಬಟ್ ನಾನಿಲ್ಲಿ ಎಣ್ಣೆಯಲ್ಲೇ ಮಾಡ್ತಾ ಇದ್ದೀನಿ. ಸೊ ಜೊತೆ ಜೊತೆಗೆ ಸ್ವೀಟ್ ಕೂಡ ಆ ಕಡೆ ರೆಡಿ ಆಗ್ತಾ ಇದೆ, ಹಾಗೆ ಮೋದಕ ಕೂಡ ರೆಡಿ ಆಗ್ತಾ ಬಂತು. ಹಾಗೆ ಸ್ವೀಟಿಗೆ ಹಾಕೋದಕ್ಕೆ ಒಂದಷ್ಟು ಗೋಡಂಬಿ ದ್ರಾಕ್ಷಿಗಳನ್ನು ಕೂಡ ಇಲ್ಲಿ ಒಟ್ಟಿಗೆ ಹುರ್ಕೊಳ್ತಾ ಇದ್ದೀನಿ. ಹಬ್ಬ ಅಂದರೆ ಒಂಥರ ಒಳ್ಳೊಳ್ಳೆ ಅಡುಗೆಗಳನ್ನು ಮಾಡೋದು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಖುಷಿ ಖುಷಿಯಾಗಿ ನಗ್ನಗ್ತಾ ಊಟ ಮಾಡೋದು, ಇದೆಲ್ಲ ನನಗೆ ತುಂಬಾ ಇಷ್ಟ. ಸೊ ಮೇಯ್ನ್ ಅಟ್ರಾಕ್ಷನ್ ಹಬ್ಬಗಳಿದೇನು ಅಂತಂದರೆ ಒಳ್ಳೊಳ್ಳೆ ಅಡುಗೆಗಳನ್ನು ಮಾಡೋದು, ಮತ್ತು ಮನೆಯವರೆಲ್ಲ ಸೇರಿ ಒಂಥರ ಖುಷಿಯಾದ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡೋದು. ಸೊ ನನಗಂತೂ ತುಂಬಾ ಇಷ್ಟ ಹಬ್ಬಗಳ ಸೆಲೆಬ್ರೇಷನ್ ಅಂತಂದರೆ. ಸೊ ನಂದು ಅಡುಗೆ ಪಾರ್ಟೆಲ್ಲ ಕಂಪ್ಲೀಟಾಗಿ ನೀವು ನೋಡಿದ್ದಾಯಿತು. ನೆಕ್ಸ್ಟ್ ಇವಾಗ ಸಿಂಪಲ್ಲಾಗಿ ನಮ್ಮ ಪೂಜೆಯನ್ನು ನೋಡಬಹುದು. ನಾವೇನು ಗಣಪತಿ ತರೋದಿಲ್ಲ, ಮನೇಲಿರುವಂಥ ದೇವರುಗಳನ್ನೇ ಜಸ್ಟ್ ಹಾಗೆ ಪೂಜೆ ಮಾಡ್ತೀವಿ. ನಮ್ಮ ಕಡೆ ಎಲ್ಲ ಗಣಪತಿ ತರಬೇಕು ಅಂದರೆ ತುಂಬಾ ಶಾಸ್ತ್ರೋಕ್ತವಾಗಿ, ಅಂದರೆ ಹಿಂದಿಂದ ಬಂದಿರ್ ನಡ್ಕೊಂಡು ಬಂದಿರಬೇಕು. ನನ್ನ ಹಸ್ಬೆಂಡ್ ಮನೇಲೂ ಕೂಡ ಗಣಪತಿ ಇಡೋದಿಲ್ಲ, ಹಾಗೆ ನನ್ನ ಅಪ್ಪನ ಮನೆ ಕಡೆ ಕೂಡ ಗಣಪತಿ ಇಡೋದಿಲ್ಲ. ಬಟ್ ನಾವು ಗಣಪತಿ ಹಬ್ಬವನ್ನು ಮಾತ್ರ ಮನೇಲಿರುವಂಥ ದೇವರುಗಳನ್ನು ಪೂಜೆ ಮಾಡಿ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಮಗಳಿಗೂ ಕೂಡ ಇಲ್ಲಿ ಜಂಟೆ ಬಾಡಿ ಅಂತ ಒಂದು ಪ್ಲೇಟು ಮತ್ತು ಒಂದು ಸ್ಪೂನನ್ನು ಕೊಟ್ಟಿದ್ದೆ. ಅವಳಿಗಂತೂ ತುಂಬಾ ಎಕ್ಸೈಟ್ಮೆಂಟ್ ಆಗಿಬಿಟ್ಟಿತ್ತು. ಸೊ ಮಕ್ಳಿಗೂ ಕೂಡ ನಮ್ಮ ಜೊತೆನೇ ಇನ್ವಾಲ್ವ್ ಮಾಡ್ಕೊಳ್ಳೋದ್ರಿಂದ ಮಕ್ಳಿಗೂ ಕೂಡ ಹಬ್ಬ ಅಂದರೆ ಒಂದು ಏನೋ ಒಂದು ಸಂಭ್ರಮ ಅಂತ ಗೊತ್ತಾಗತ್ತೆ. ಸೊ ಇಷ್ಟೆಲ್ಲ ಆದಮೇಲೆ ನಾನೊಂದು ಸ್ವಲ್ಪ ರೆಡಿ ಆಗೋಣ, ಒಂದಷ್ಟು ಫೋಟೋ ಶೂಟೆಲ್ಲ ಮಾಡ್ಕೊಳ್ಳೋಣ ಅಂತ ಟೆರೆಸ್ ಮೇಲೆ ಹೋಗಿ ಫೋಟೋ ಶೂಟೆಲ್ಲ ಮಾಡ್ಕೊಂಡು ಕೆಳಗಿಳಿದು ಬಂದ್ವಿ. ಸೊ ಇವತ್ತಿನ ಮೆನ್ಯೂ ಸಿಂಪಲ್ಲಾಗಿ ಇದಿಷ್ಟು ಐಟಮ್ಸನ್ನು ಮಾಡಿದ್ದೆ.
ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಎಲ್ಲ ಊಟ ಎಲ್ಲ ಮಾಡಿದ್ದಾಯಿತು. ಊಟ ಎಲ್ಲ ಮಾಡಿದಾದಮೇಲೆ ಸಂಜೆ ಹೊತ್ತು ಏನು ಜಾಸ್ತಿ ಏನು ಮಾಡಿಲ್ಲ. ಇದು ನೆಕ್ಸ್ಟ್ ಡೇ ನಾನು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಿದೆ. ಬನಶಂಕರಿ ದೇವಸ್ಥಾನ ತುಂಬಾ ಫೇಮಸ್ ಇದೆ. ಬಟ್ ನಾನು ಬೆಂಗಳೂರಿಗೆ ಬಂದಾಗ ಅಂದರೆ ಬಂದು ಇಷ್ಟು ವರ್ಷ ಆದರೂ ಕೂಡ ಒಂದ್ಸಲನೂ ವಿಸಿಟ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಸಂಜೆ ಫ್ರೀ ಇದ್ವಿ, ಹಸ್ಬೆಂಡ್ ಕೂಡ ಮನೆಯಲ್ಲೇ ಇದ್ದರು. ಹಾಗಾಗಿ ಎಲ್ಲಾದರೂ ಹೋಗ್ಬರೋಣ ಅಂತ ಅಂದ್ಕೊಂಡಾಗ ಈ ಟೆಂಪಲನ್ನು ನೋಡ್ಕೊಂಡು ಬರೋಣ, ಹೇಗಿದ್ರು ನೋಡಿರ್ಲಿಲ್ವಲ್ಲ ಅಂತ ಹೇಳಿ ಹೊರಟಿದ್ದೀವಿ. ಆ ದಿವಸ ಹಬ್ಬದ ಮರುದಿವಸ, ಹಾಗಾಗಿ ಇಲ್ಲಿ ಅಷ್ಟು ರಶ್ ಇಲ್ಲಿ ಇರಲಿಲ್ಲ. ತುಂಬಾ ಚೆನ್ನಾಗಿತ್ತು ಪ್ಲೇಸು. ಆರಾಮಾಗಿ ನಾವು ಕೂಡ ವಿಸಿಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಯಿತು. ಸಖತ್ ದೊಡ್ಡದಾಗಿದೆ ಇದು. ಮತ್ತು ತುಂಬ ರಶ್ ಇದ್ದಾಗ ಸ್ವಲ್ಪ ಅಂದರೆ ನಿಧಾನಕ್ಕೆ ನಾವು ಕ್ರೌಡಲ್ಲಿ ಹೋಗಬೇಕಾಗತ್ತೆ. ಬಟ್ ನಾವು ಹೋದಾಗ ಏನೂ ರಶ್ ಇರಲಿಲ್ಲ, ಹಾಗಾಗಿ ತುಂಬಾ ಪೀಸ್ಫುಲ್ಲಾಗಿ ಚೆನ್ನಾಗಿ ಅನ್ನಿಸ್ತು. ಸೊ ದೇವಸ್ಥಾನ ಎಲ್ಲ ನೋಡಿದಾಯಿತು. ಹಾಗೆ ಒಂದು ಸ್ವಲ್ಪ ಹೊತ್ತು ಪ್ರಶಾಂತವಾಗಿ ಕೂತ್ಕೊಂಡಿದ್ವಿ. ಅಲ್ಲಿ ತುಂಬ ಜನ ಈ ಲಿಂಬೆ ಹಣ್ಣಿಂದು ಏನು ಹಣತೆ ರೀತಿಯಾಗಿ ಮಾಡಿ ಅದರಲ್ಲಿ ದೀಪವನ್ನೆಲ್ಲ ಹಚ್ತಾ ಇದ್ರು. ಅದರ ರಸ ಎಲ್ಲ ಹಿಂಡ್ತಾ ಇದ್ರು ಒಂದಷ್ಟು ಜನ. ಸೊ ಅದನ್ನೆಲ್ಲ ಸ್ವಲ್ಪ ಹೊತ್ತು ನೋಡಿಕೊಂಡು ವಾಪಸ್ಸು ಮನೆ ಕಡೆಗೆ ಹೊರಟ್ವಿ. ಸೊ ಮನೆಗೆ ಬರೋ ಅಷ್ಟರಲ್ಲಿ ಮತ್ತೆ ಗಣಪತಿ ದೇವಸ್ಥಾನ ಯಾವುದಾದ್ರೂ ಹೋಗೋಣ ಅಂತ ಅಂದ್ಕೊಂಡು ಗಣಪತಿ ದೇವಸ್ಥಾನಕ್ಕೂ ಕೂಡ ಹೋದ್ವಿ. ಅಲ್ಲಿ ನಮಗೆ ಹೋದ ತಕ್ಷಣ ರುಚಿ ರುಚಿಯಾದ ಬಿಸಿಬೇಳೆ ಬಾತು ಹಾಗೆ ಅವಲಕ್ಕಿ ಪ್ರಸಾದವನ್ನು ಕೊಟ್ಟರು. ತಿಂದು ತುಂಬಾ ಸಂತೃಪ್ತಿ ಆಯಿತು. ಅದನ್ನೆಲ್ಲ ತಿಂದ್ಕೊಂಡು ವಾಪಸ್ ಮನೆ ಕಡೆಗೆ ಹೊರಟ್ವಿ. ಸೊ ಫೋಟೋಶೂಟ್ ಮಾಡಿದಂಥ ಕೆಲವೊಂದು ಫೋಟೋಸ್ ಇಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಹಾಗೆ ಒಂದು ವಿಡಿಯೋವನ್ನು ಮುಗಿಸುವಂಥ ಸಮಯ ಬಂತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದೊಡನೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.